ನಮಸ್ಕಾರ ರೈತರೇ, ನಮ್ಮದೇ ಆದ ತೋಟದಲ್ಲಿ ನಾನು ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿಗೆ ನಮ್ಮ ಪ್ಲಾಟು ನೀರು ಬಿಟ್ಟು 15ನೇ ದಿವಸ ಪ್ಲಾಟ್ ಇದೆ. ಇದು ನೋಡ್ಬೋದು, 15 ದಿವಸ ಕಂಪ್ಲೀಟ್ ಆಗಿದ್ದೇವೆ ಈಗ. ಈವರೆಗೆ ನಾನು ಯೂಟ್ಯೂಬ್ ಚಾನಲ್ನಲ್ಲಿ ಒಂದು ವಿಡಿಯೋಗಳನ್ನು ಹಾಕಿಲ್ಲ. ಇದ್ರಲ್ಲಿ ಹೊಡೆದಿರೋದು ಹಾಕಿದ್ದೆ ಮಾತ್ರ. ಈ ದಿವಸದಿಂದ ಪ್ರತಿ 5 ದಿವಸಕ್ಕೆ ಒಂದು ವಿಡಿಯೋವನ್ನು ಹಾಕುತ್ತೇನೆ. ಈಗ ನಾನು ಇದಕ್ಕೆ ಸ್ಪ್ರೇ ಮಾಡಿರೋದು, ನಾನು ಈ ಮುಂದೆ ನಾನು ಯಾವ ಯಾವ ಔಷಧಿಯನ್ನು ಸ್ಪ್ರೇ ಮಾಡಿದ್ದೇನೆ ಅನ್ನೋದನ್ನು ಯೂಟ್ಯೂಬ್ ಚಾನಲಲ್ಲಿ ಹಾಕುತ್ತಿದ್ದೇನೆ. ಆದ ಕಾರಣ ತಾವುಗಳು ಸಬ್ಸ್ಕ್ರೈಬರ್ ಆಗಿ MD Babanagar Krishi Mitra ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬರ್ ಆಗಿ. ನಾನು ಇವತ್ತು 15ನೇ ದಿವಸಕ್ಕೆ ಎಕ್ಟ್ರಾ 0.4 ಗ್ರಾಮ್ ಪರ್ ಲೀಟರ್ಗೆ ಮತ್ತು ಎಂಟ್ರಕಾಲ್ 2 ಗ್ರಾಮ್ ಪರ್ ಲೀಟರ್ ಮತ್ತು ಬೋರಾಟೆಕ್ MO 1.25 ml per litre ನೀರಿಗೆ ಸ್ಪ್ರೇ ಮಾಡಿದ್ದೀನಿ. ಈ ಥರ ಇದೆ, ನೋಡ್ಬೋದು. ನಮಸ್ಕಾರ. ಮತ್ತೆ ಮುಂದಿನ ಔಷಧಿಯನ್ನು 5 ದಿವಸದ ನಂತರ ಹೊಡೆಯಬಹುದು. ನಮಸ್ಕಾರ.